ಚಿಂಚೋಳಿ ತಾಲೂಕಿನ ಗಾರಂಪಳ್ಳಿ ಗ್ರಾಮದ ಕಸ್ಕೋಟ ಸಸ್ಯರೋಗದ ಜಮೀನುಗಳಿಗೆ ರಾಯಚೂರು ವಿಶ್ವವಿದ್ಯಾಲಯದ ಕೃಷಿ ವಿಜ್ಞಾನಿಗಳಾದ doctor Anand N, doctor R P Patil, doctor Musharraf Ali ಹಾಗೂ ತಾಲೂಕಿನ ಕೃಷಿ ಸಹಾಯಕ ನಿರ್ದೇಶಕರಾದ ವೀರ್ಶೆಟ್ಟಿ ರಾಥೋಡ್ರವರ ನೇತೃತ್ವದಲ್ಲಿ ಕಸ್ಕೋಟ ರೋ ಸಸ್ಯರೋಗ ಇರುವಂಥ ಜಮೀನುಗಳಿಗೆ ಭೇಟಿ ನೀಡಿದರು. ಈ ವೇಳೆ ಗೋಪಾಲ್ ಎಂಪಿ ಗಾರಂಪಳ್ಳಿ, ಶಿವಕುಮಾರ್ ಅಂಬಲ್ಗಿ, ಚಂದ್ರಶೇಖರ್ ಗುತ್ತೇದಾರ್, ಅಮೃತ್ ಕೇಶ್ವಾರ್, ಮಸ್ತಾನ್ ಅಲಿ, ಮಾರೂಫ್, ನಾಗಪ್ಪ ಮುಸ್ತರಿ, ಮುಸ್ತಫಾ ನಾಯ್ಕೋಡಿ, ಅಮೃತ್ ಮಡಿವಾಳ್, ಕಾಂತಪ್ಪ ಅಂಬಲ್ಗಿ, ಸಾಜಿದ್, ಆರಿಫ್, ಮಾರೂಫ್ ಇತರರು ಹಾಜರಿದ್ದರು.
ಕೃಷಿ ವಿಜ್ಞಾನಿಗಳು ಮತ್ತು ಚಿಂಚೋಳಿ ತಾಲೂಕಿನ ಕೃಷಿ ಸಹಾಯಕ ನಿರ್ದೇಶಕರು ಆಗಮಿಸಿ ನಾವು ಏನು ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಹೋರಾಟ ಮಾಡಿದ್ದೀವಿ. ಆ ಹೋರಾಟಕ್ಕೆ ಕಸ್ಕುಟ ಅನ್ನುವಂಥ ಸಸ್ಯ ರೋಗಕ್ಕಾಗಿ ಇದನ್ನು ತಂಡದೊಂದಿಗೆ ನಾವು ವಿಜ್ಞಾನಿ ತಂಡಗಳೊಂದಿಗೆ ಆಗಮಿಸಿ ಇದಕ್ಕೆ ರೈತರಿಗೆ ಸಂಪೂರ್ಣವಾದಂತಹ ಒಂದು ಮಾಹಿತಿ ಕೊಟ್ಟು ಇದಕ್ಕೆ ಬೇಕಾದಂತಹ ಔಷಧಗಳನ್ನು ನಾವು ನೀಡ್ತೀವಿ ಅಂತ ಒಂದು ಭರವಸೆ ಕೊಟ್ಟು ಆ ಹೋರಾಟಕ್ಕೆ ಸ್ಪಂದಿಸಿ ಸದರಿ ಹೆಸರು ಮೆನ್ಷನ್ ಮಾಡಿರುವಂತಹ ಹಳ್ಳಿಗಳಿಗೆ ವೀಕ್ಷಣೆ ಮಾಡಿರುವಂತಹ ವೀರ್ಶೆಟ್ಟಿ ಸರ್ ಅವರನ್ನು ಮೊದಲು ಮಾಡಿಕೊಂಡು ಎಲ್ಲರನ್ನ ರೈತರನ್ನ ಇವತ್ತಿನ ದಿವಸ ಸ್ಥಳಗಳನ್ನು ಪರಿಶೀಲನೆ ಮಾಡ್ತಿದ್ದಾರೆ. ತಾವು ನೋಡ್ತಿರ್ಬೋದು, ಬಹಳ ರೈತರ ವತಿಯಿಂದ ಮೊದಲು ಧನ್ಯವಾದ ಹೇಳ್ತಿದ್ದೀವಿ. ವಿಶೇಷವಾಗಿ ಇದನ್ನು ರಾಷ್ಟ್ರ ಮಟ್ಟದಲ್ಲಿ ಮತ್ತೆ ಹೊರಗ ಫಾರಿನ್ ಕಂಟ್ರಿಲಿ ಮಾಹಿತಿ ತೆಗೆದುಕೊಂಡು ವಿಜ್ಞಾನಿಗಳು ನಮ್ಮ ಜೊತೆಗೆ ಇದೀಗ ಆಗಮಿಸಿ ರೈತರಿಗೆ ಸಂಪೂರ್ಣವಾದಂತಹ ಈ ಸಸ್ಯ ರೋಗದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ವಿಶೇಷವಾಗಿ ನಾವು ಇವತ್ತು ರೈತರ ಪರವಾಗಿ ಏನು ಒತ್ತಾಯಿಸ್ತೀವಪ್ಪ ಅಂದ್ರೆ ಜಿಲ್ಲಾಡಳಿತಕ್ಕ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ಬೇಕಂತೇಳಿ ಪರಿಹಾರ ಅಂತ ನಾವು ಹೋಸರ್ನು ಡಿಮ್ಯಾಂಡ್ ಮಾಡಿದೇವಿ ಮತ್ತೆ ಈಗಲೂ ಮಾಡ್ತಿದೀವಿ. ಯಾಕೆ ಮಾಡ್ತೀವಪ್ಪ ಅಂದ್ರೆ ನಾವು ಹೆಸರು ಉದ್ದು ಇವತ್ತು ಕೊಯ್ದಾಗ ಬದಿ ಕಿತ್ತು ಬಿಟ್ಟಾಕಿದೇವಿ. ಅದೇ ರೀತಿಯಾಗಿ ಈಗ ನೋಡಿದ್ದು ಲಕ್ಷಾಂತರ ರೂಪಾಯಿ ಒಂದು ಬೀಜ ನೆಲಪಿತ್ತಂದ್ರ ಲಕ್ಷಾಂತರ ರೂಪಾಯಿ ಲಕ್ಷಾಂತರ ತಳಿಗಳನ್ನು ಉತ್ಪಾದನೆ ಆಗಿ ಸಂಪೂರ್ಣವಾಗಿ ಇವತ್ತು ಬೆಳೆ ತೊಗರಿ ಸುದ್ಕೆ ಇವತ್ತು ನೆಲಕ್ಕೆ ಬೀಳುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಅದಕ್ಕೆ ನಾವು ರಾಜ್ಯದ ಕೃಷಿ ಸಚಿವರಿಗೂ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೂ ಜಿಲ್ಲಾಡಳಿತಕ್ಕೂ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಪರಿಹಾರ ಕೊಡ್ಬೇಕಂತ ನಾನು ರೈತರ ವತಿಯಿಂದ ಆಗ್ರಹಿಸ್ತೇನೆ.
ಕಳೆ ಅಂತಂತ. ಸೊ ಇದು ಏನಪ್ಪಾ ಅಂತಂದ್ರೆ ಬೀಜದಿಂದ ಏನನ್ನ ಮೊಳಕೆ ಆಗ್ಬಿಟ್ಟು ಆ ಇದು ಆ, ಕಾಂಡಕ್ಕೆ ಅಂತಂದ್ರೆ ಈಗ ತೊಗರಿ ಕಾಂಡ ಆಗಿರ್ಬೋದು, ಹೆಸರಿನ ಕಾಂಡ ಆಗಿರ್ಬೋದು, ಅಥವಾ ಉದ್ದಿನ ಕಾಂಡಕ್ಕೆ ಹೋಗಿ ಅದು ಅಟ್ಯಾಚ್ ಆಗ್ಬಿಟ್ಟು ಅದರಿಂದ ಏನು ಆಹಾರ ಆಗಿತ್ತು, ಆಮೇಲೆ ನೀರಾಗಿತ್ತು, ಅದರಿಂದ ಹೀರ್ಕೊಂಡು ತೊಗರಿನ ಬಾಡಂಗ್ ಮಾಡುತ್ತೆ, ಉದ್ದನ್ ಬಾಡಂಗ್ ಮಾಡುತ್ತೆ. ಅದಕ್ಕೆ ನಾನು ಹತೋಟಿ ಕ್ರಮಗಳು ಏನಪ್ಪಾ ಅಂತ ಹೇಳ್ತೀನಿ ಅಂದ್ರೆ, ಈ ಭಾಗದಲ್ಲಿ ಅದೇ ಜಾಗದಲ್ಲಿ ಏನಂತಂದ್ರೆ ಅದೇ ಹೊಲದಲ್ಲಿ ಪದೇ ಪದೇ ತೊಗರಿನೇ ಬೆಳಿಬಾರ್ದು, ಬೆಳೆ ಪರಿವರ್ತನೆ ಮಾಡ್ಬೇಕು ಮೊದಲನೇದಾಗಿ. ಅಂದ್ರೆ ಈ ದ್ವಿದಳ ಧಾನ್ಯಗಳ ಬದಲಾಗಿ ಏಕದಳ ಧಾನ್ಯಗಳು ಅಂತಂದ್ರೆ ಈಗ ಮೆಕ್ಕೆಜೋಳ ಬೆಳಿಬೋದು, ಜೋಳ ಬೆಳಿಬೋದು. ಹಂಗಾಗಿ ಏನಾಗುತ್ತೆ, ಸೊ ಇದಕ್ಕೆ ಆಹಾರ ಸಿಗದೇನೆ ಇದು ಆ ಬೀಜ ಅದನ್ನ ಮೊಳಕೆ ಹೊಡೆದ್ಬಿಟ್ಟು ಹಾಗೆ ಸತ್ತೋಗುತ್ತೆ. ಅದು ಒಂದು ಬೆಳೆ ಪರಿವರ್ತನೆ ಮಾಡ್ಬೋದು. ಇನ್ನೊಂದು ಏನಪ್ಪಾ ಅಂತಂದ್ರೆ ಯಾವಾಗ ಮೊಳಕೆ ಹೊಡೆಯುತ್ತಲ್ಲ ಅವಾಗ ಯಾವುದೇ ಬೆಳೆ ಇಲ್ದಾಗ ನಾವು ಪ್ಯಾರಾಕ್ವಾಟ್ ಅಂತ ಐದು ಎಮ್ ಎಲ್ ಒಂದು ಲೀಟರ್ ಒಂದು ಆ ಲೀಟರ್ ನೀರಿಗೆ ಹಾಕೊಂಡು ಸಿಂಪರಣೆ ಮಾಡ್ಬೇಕು. ಅವಾಗ ಏನಾಗುತ್ತೆ, ನಾವು ಅದನ್ನ ಇಂಗ್ಲಿಷ್ ಅಲ್ಲಿ ಸ್ಟೇಲ್ ಸೀಡ್ ಬೆಡ್ ಟೆಕ್ನಿಕ್ ಅಂತೀವಿ. ಅದಾದ ತಕ್ಷಣ ಬಿತ್ತಿದ ದಿನ ಬಿತ್ತಿದ ಮರುದಿನ ನಾವು ಪೆಂಡಿಮಿಥಲಿನ್ ಅಂತ ಒಂದು ಕಳೆನಾಶಕ ಇದೆ, ಅದು ಒಂದು ಎಕರೆಗೆ ಏಳ್ನೂರು ಎಮ್ ಎಲ್ ಅಥವಾ ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ ಹಾಕೊಂಡು ಸಿಂಪರಣೆ ಮಾಡಿದಾಗ ಇದನ್ನ ಹತೋಟಿ ಮಾಡ್ಬೋದು. ಇಲ್ಲಪ್ಪ ನಮಗೆ ಆಮೇಲೆ ಬಂತು, ನಾವು ಬೆಳೆ ಬಂದ್ಮೇಲೆ ಬಂತು ಅಂತಂದ್ರೆ ಅವಾಗ ನಾವು ಇಮೆಜತೆಪೇರ್ ಅಂತ ಒಂದು ಕಳೆನಾಶಕ ಇದೆ, ಅದನ್ನ ನಾವು ಒಂದು ಪಾಯಿಂಟ್ ಐದು ಎಮ್ ಎಲ್ ಒಂದು ಲೀಟರ್ ನೀರಿಗೆ ಹಾಕೊಂಡು ಸಿಂಪರಣೆ ಮಾಡಿದ್ರೆ ಅದು ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ದಿನ ಇದ್ದಾಗ. ಸೊ ಇದನ್ನ ನಾವು ಮಾಮೂಲಾಗಿ ಏನಂದ್ರೆ ಸುಧಾರಿತ ಬೇಸಾಯ ಕ್ರಮಗಳು ನಮ್ಮ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ಶಿಫಾರಸ್ ಮಾಡಿದ್ದೀವಿ. ಸೊ ಇದು ಮುಖ್ಯವಾಗಿ ಏನಪ್ಪಾ ಅಂದ್ರೆ ಈಗ ಆಲ್ರೆಡಿ ಇದು ಬಂದಿರೋದ್ರಿಂದ ನಾವ್ ಇದನ್ನ ತೆಗೆದ್ಬಿಟ್ಟು ಹೊರಗೆ ಹಾಕಿ ಸುಟ್ಟಾಕ್ಬೇಕು. ಏನಂದ್ರೆ ಇದು ಒಂದೇ ಒಂದು ಒಂದೇ ಒಂದು ಗಿಡ ಒಂದು ಲಕ್ಷ ಬೀಜಗಳನ್ನ ಇದು ಉತ್ಪಾದನೆ ಮಾಡುತ್ತೆ. ಆ ಒಂದ್ ಲಕ್ಷ ಬೀಜ ಈಗ ಆಲ್ರೆಡಿ ನೋಡ್ರಿ ಇದು ಹೂವದ ಹಂತದಲ್ಲಿದೆ. ಇವು ಆಮೇಲೆ ಬೀಜ ಆಗ್ಬಿಟ್ಟು ಮತ್ತೆ ಕೆಳಗ್ ಬಿದ್ರೆ ಇದು ಒಂದೊಂದು ಗಿಡ ಒಂದೊಂದು ಬೀಜ ಒಂದೊಂದು ಲಕ್ಷ ಆದ್ರೆ ಇದು ಎಲ್ಲಾ ಸ್ಪ್ರೆಡ್ ಆಗ್ತಾ ಹೋಗುತ್ತೆ ಈ ಹೊಲದಿಂದ ಮತ್ತೊಂದು ಹೊಲಕ್ಕೆ ಹಂಗೆ. ಯಾಕಂದ್ರೆ ಈಗ ನಾವೇನನ್ನ ಆ ಇವ್ ಏನಂತೀವಿ ಟ್ರ್ಯಾಕ್ಟರ್ ಇಂಪ್ಲಿಮೆಂಟ್ಸ್ ಇಂದ ಏನನ್ನ ಒಂದ್ ಹೊಲದಿಂದ ಇನ್ನೊಂದ್ ಹೊಲಕ್ಕೆ ಹೋದ್ರೆ ಈ ಬೀಜಗಳು ಇನ್ನೊಂದ್ ಹೊಲಕ್ಕೂ ಹೋಗಿ ಅದು ಸ್ವಲ್ಪ ಪ್ರಸರಣ ಆಗುತ್ತೆ, ಬೀಜ ಪ್ರಸರಣ ಆಗುತ್ತೆ. ಅದಕ್ಕೋಸ್ಕರ ನಾವೇನಂದ್ರೆ ಇವನ್ನ ಸುಟ್ಟಾಕ್ಬಿಟ್ರೆ ಬಹಳ ಒಳ್ಳೇದು. ಆಮೇಲೆ ಬೆಳೆ ಪರಿವರ್ತನೆ ಈ.